ಭಾರತದ ಇತಿಹಾಸದಲ್ಲಿ ಪುರಾತನ ಕಾಲದಿಂದಲೂ ಗೋಮಾತೆಗೆ ವಿಶಿಷ್ಟ ಸ್ಥಾನ ಕೊಟ್ಟಿರೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈ ಗೋವಿನ ಸ್ಥಾನಮಾನ ಅನ್ನೋದು ಕೇವಲ ಗೋವಿನ ಪೂಜೆಗೆ ಅಂತ ಅಷ್ಟೇ ಅಲ್ಲ ಹೇಳಿರೋದು. ಗೋವಿನ ಜೊತೆಯಲ್ಲಿ ಬೆರೆಯೋದು, ಗೋವಿನ ಜೊತೆಯಲ್ಲಿ ಸಮಯವನ್ನ ಕಳೆಯುವಂಥದ್ದು ನಮ್ಮ ಆರೋಗ್ಯಕ್ಕೆ ಕೂಡ ಅಷ್ಟು ಅದ್ಭುತವಾದಂತಹ ಸಹಾಯವನ್ನ ಮಾಡುವಂತಹ ಅಂಶಗಳಲ್ಲಿ ಒಂದು. ಹಾಗಾಗಿ ಈ ಗೋವುಗಳಿಗೆ ಈ ಮಹತ್ವವನ್ನ ನೀಡಿರುವಂಥದ್ದು. ಎಷ್ಟೊಂದು ಇತ್ತೀಚಿನ ಹೊಸ ರಿಸರ್ಚ್ಗಳು ಪಬ್ಲಿಷ್ ಆಗಿದ್ದು ಹೇಳ್ತಾ ಇದೆ, ಗೋವಿನ ಜೊತೆ ಒಡನಾಡುವಂಥದ್ದು, ಹಾಗೆ ಗೋವಿನ ಮೈ ದವಡುವಂಥದ್ದು, ಗೋಮೂತ್ರ, ಗೋಮಯ, ಹಾಗೆ ಗೋವಿನಿಂದ ಸಿಗುವಂತಹ ಹಾಲು, ಹಾಲಿನ ಉತ್ಪನ್ನಗಳನ್ನ ಬಳಕೆ ಮಾಡುವುದರಿಂದ ಯಾವ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಹಲವಾರು ರಿಸರ್ಚ್ ಇದೆ. ನೋಡ್ಬೋದು ನಮ್ಮ ಸುಂದರವಾದಂತಹ ಗೋವಿನ ಜಾತ್ರೆ ಅಂತಾನೆ ಅಲ್ವಾ? ಎಂತಹ ಅದ್ಭುತವಾದಂತಹ ನೋಟ. ಗೋವುಗಳಿಗೆ ತಿನ್ನಲು ಹಸಿಯಾದಂತಹ ಮೇವು ದಾರಿಯ ಇಕ್ಕೆಲೆಗಳಲ್ಲಿ ಇಟ್ಟಿರುವಂಥದ್ದು. ತಾಮ್ರ ಕಪಿಲೆ, ಹಾ ಮೈಯ ಚರ್ಮ ನೋಡ್ಬೋದು ನೀವು, ತಾಮ್ರದ ಬಣ್ಣದಲ್ಲಿರುವಂಥದ್ದು. ಹಾಗಾಗಿ ತಾಮ್ರ ಕಪಿಲೆ. ಆದ್ರೆ ಈತೆ ಶ್ವೇತ ಕಪಿಲೆ, ಯಾಕಂದ್ರೆ ದೇಹದ ಬಣ್ಣ ಸಂಪೂರ್ಣವಾಗಿ ಶ್ವೇತವರ್ಣದಲ್ಲಿರುವಂಥದ್ದು. ಇವೆಲ್ಲವೂ ಮಲೆನಾಡು ಗಿಡ್ಡದ ತಳಿಯಲ್ಲಿಯೇ ಬರುವಂಥವು. ನೋಡಿ, ದಾರಿಯ ಇಕ್ಕೆಲಗಳಲ್ಲಿ ಇರುವಂತಹ ಹುಲ್ಲುಗಳನ್ನ ಮೇಯುತ್ತಾ ಲಘು ಬಗೆಯಿಂದ ಖುಷಿ ಖುಷಿಯಿಂದ ಎಲ್ಲವೂ ಹೊರಟಿವೆ ಮೆಂದು ಬರ್ಲಿಕ್ಕೆ ಬೆಟ್ಟದಿಂದ. ಈ ದೃಶ್ಯವನ್ನ ನೋಡಿ ಕಣ್ತುಂಬ್ಕೊಳ್ಳೋದೇ ಒಂದು ಆನಂದ. ನೀವು ಕೂಡ ನಮ್ಮ brahmarshi daivarata ಗೋಶಾಲೆಗೆ ಏನಾದರೂ ಸಹಾಯ ಮಾಡ್ಬೇಕಂತ ಅನ್ಸಿದಲ್ಲಿ ನಮ್ಮ ಗೋಶಾಲೆಯ ಗೂಗಲ್ ಪೇ ನಂಬರ್ ಅಥವಾ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸ್ ಅನ್ನ ಕೊಡ್ತೀವಿ, ನೀವು ಸಹಾಯ ಮಾಡಬಹುದು. ಅಥವಾ ಆಹಾರ ರೂಪದಲ್ಲಿಯೇ ಕಳಿಸಿಕೊಡ್ತೀರಾ ಅಂದ್ರೆ ಈಗಾಗಲೇ ಹಲವಾರು ಜನ ಮಾಡ್ತಾ ಇರುವಂತೆ ನೀವು ನೇರವಾಗಿ ಮೇವನ್ನೇ ಕೂಡ ಕಳಿಸಿಕೊಡ್ಬೋದು ನಮ್ಮ ಗೋಶಾಲೆಗೋಸ್ಕರ. ಎಂತ ಸುಂದ್ರಿ ಸೊಕ್ಕು ಆಟ ಆಡೋದಲ್ಲಿ ಬೆಟ್ಟಕ್ಕೆ ಹೋದ್ಮೇಲೆ, ಬೆಟ್ಟಕ್ಕೆ ಹೋಗು, ಬೆಟ್ಟಕ್ಕೆ ಬೆಟ್ಟಕ್ಕೆ ಹೋದ್ಮೇಲೆ ಆಡುವನ, ಹೋಗು ಹೋಗು. ನೋಡಿ, ಶ್ವೇತಾದ ಕೋಡಿನ ಬಣ್ಣ ಕೂಡ, ಕೊಂಬಿನ ಬಣ್ಣ ಕೂಡ ಬಿಳಿಯೇ. ಒಳಗ್ ಹೋಗಿ ಆಟ ಆಡೋದು, ಕುಣಿಯೋದು, ಜಿಗಿಯೋದು, ಆ ಮರಗಳಿಗೆ ತನ್ನ ಮೈಯನ್ನ ಉಜ್ಜಿಕೊಳ್ಳೋದು ಎಲ್ಲವೂ ಒಂಥರ ಅಂದ. ನೋಡಿ ಅಲ್ಲಿ ನಮ್ಮ ಓಡುವ ಅಂದ ನೋಡಿ, ಅಷ್ಟು ದೊಡ್ಡ ದೊಡ್ಡ ಹಸುಗಳು ಬಾಲ ಎತ್ತಿ ಕರುಗಳ ತರ ಓಡೋದನ್ನ ನೋಡೋದೇ ಒಂಥರ ಕಣ್ಣಿಗೆ ಆನಂದ ಅಲ್ವಾ? ಎಲ್ಲವೂ ಈ ಹಿಂಡಿನ ಒಳಗೆ ಸೇರ್ಕೊಂಡಿದ್ದಾವೆ. ಈಗ ಇಲ್ಲಿ ಒಳಗೆ ಹೋಗಿ ಮೇಯುವಂಥದ್ದು, ತಮ್ಮಿಷ್ಟದನ್ನ ತಿಂದು ಬರುವಂಥದ್ದು ಅವುಗಳ ದಿನನಿತ್ಯದ ಒಂದು ಪರಿಕ್ರಮ ಅದು.
ಪ್ರತಿನಿತ್ಯ ಈ ರೀತಿ ಓಡಾಡಿಕೊಂಡಿದ್ದಾಗ ಆ ಗೋವುಗಳ ಒಂದು ಆರೋಗ್ಯಕ್ಕೆ, ಗೋವುಗಳಲ್ಲಿನ ಒಂದು ಅತ್ಯುತ್ಕೃಷ್ಟವಾದಂತಹ ಹಾಲಿನ ಗುಣಮಟ್ಟದಲ್ಲಿ ಹೆಚ್ಚಳ ಎರಡೂ ಕೂಡ ಕಂಡು ಬರಲಿದೆ. ಗೋವಿನ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಗೋವಿನ ಮೇಲೆ ನಿರ್ಧಾರಿತವಾದಂತಹ ನಮ್ಮ ಆಹಾರ ಉತ್ಪನ್ನಗಳಲ್ಲಿ ಸಿಗುವಂತಹ ಗುಣಮಟ್ಟವೂ ಕೂಡ ಜಾಸ್ತಿ ಆಗತ್ತೆ. ಬಾ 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 ಬಾ. <laughs> ಹೊರ ಬಂದು ತಾನು ನೋಡ್ತಾ ಇದ್ದಾಳೆ, ಎಲ್ಲಿ ಬಂದೆ ನಾನು, ಉಳ್ದವರೆಲ್ಲ ಎಲ್ಲೋದ್ರು ಅಂತ. ಎಲ್ರೂ ಒಳಗಡೆ ಇದ್ದಾರೆ. ಬಾ ಬಾ. ಹೀಗೆ ಸ್ವಚ್ಛಂದವಾಗಿ ಓಡಾಡಿಕೊಂಡು ಮೇಯ್ತಾ ಇರುವಂತಹ ಈ ನಮ್ಮ ಗೋಶಾಲೆಯ ಗೋವುಗಳನ್ನ ನೋಡಿ ನಿಮಗೂ ಸಂತಸವಾಗ್ತಾ ಇದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿಕ್ಕೆ ಮರಿಬೇಡಿ. ನಮಸ್ಕಾರ.